Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಮಾಯಾ ಎಪಿಸೋಡ್ 24. ಈ ಎಪಿಸೋಡಲ್ಲಿ ವಿಕ್ರಮ್ಗೆ ಒಂದು ದೊಡ್ಡ ಆಘಾತ ಕಾದಿದೆ. ಏನಂದರೆ ಹೇಳ್ತೀನಿ. ಸೊ ಈಗ ವಿಕ್ರಮ್ ಆಫೀಸ್ಗೆ ಹೊರಟ. ಹಾಗೆ ಶ್ರಾವ್ಯ ಕೂಡ ಬರ್ತೀನಿ ಅಂತ ಹೇಳಿದ್ಲು. ಬಟ್ ವಿಕ್ರಮ್ ಬೇಡ ಅಂತ ಹೇಳಿ ಅವನೇನೋ ಇನ್ನೊಂದು ಪ್ಲ್ಯಾನ್ ಮಾಡ್ಕೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಮೀಟಿಂಗ್ ಇದೆ ಅಂತ ಹೇಳಿ ಸುಳ್ಳು ಹೇಳಿ ಅವನು ಹೊರಡ್ತಾನೆ. ಸೊ ಈ ಕಡೆ ಶ್ರಾವ್ಯ ಮಾಯಾ ಹತ್ರ ಬಂದು ಮಾಯಾಗಳ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರೂ ಬಂದು ಮಾತಾಡಿ, ಸೆಕೆಂಡ್ ಬರ್ತಿದೆ. ಓಕೆ, ಶ್ರಾವ್ಯ ಮಾಯಾ ಹತ್ರ ಬಂದು ಮಾತಾಡ್ತಾಳೆ. ಅದು ಚುಚ್ಚೋ ಮಾತುಗಳನ್ನ ಆಡ್ತಾಳೆ, ಹಾಗೆ ಟೀಸ್ ಮಾಡೋ ಮಾತುಗಳನ್ನ ಮಾತಾಡ್ತಾಳೆ. ಮಾಯಾ ಅದಕ್ಕೆಲ್ಲ ಏನೋ ತಲೆ ಕೆಡಿಸ್ಕೊಳ್ತೀರಾ, ಅವಳ ಪಾಡಿಗಳು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಹಾಗೆ ಅವಳಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತೆ ಮಾಯಾಗೆ. ಈ ಕಡೆ ವಿಕ್ರಮ್ಗೆ ಆಕ್ಸಿಡೆಂಟ್ ಆಗಿರುತ್ತೆ. ಎಸ್, ಆಕ್ಸಿಡೆಂಟ್ ಆಗಿದೆ. ಅದು ಹೇಗೆ ಹೇಗಾಯಿತು ಅನ್ನೋದನ್ನು ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ.
ವಿಕ್ರಮ್ನ ಪ್ರಾಣ ಅಪಾಯದಲ್ಲಿದೆ. ವಿಕ್ರಮ್ ಅಶ್ವತ್ಗೆ ಕಾಲ್ ಮಾಡಿದ ಮೇಲೆ ವಿಕ್ರಮ್ ರೆಡಿಯಾಗಿ ಆಫೀಸ್ಗೆ ಹೊರಟ. ಅವನು ಆಫೀಸ್ಗೆ ಹೊರಡೋ ಟೈಮ್ನಲ್ಲಿ ಶ್ರಾವ್ಯ ವಿಕ್ರಮ್ನ ಎದುರಿಗೆ ಬಂದು, ವಿಕ್ರಮ್ ಇವತ್ತು ನಾನು ನಿನ್ನ ಜೊತೆ ಬರ್ತೀನಿ ಅಂತ ಅಂದ್ಲು. ಅದಕ್ಕೆ ವಿಕ್ರಮ್, ಬೇಡ ಶ್ರಾವ್ಯ, ನನಗಿವತ್ತು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಸಂಜೆ ನಿನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಶ್ರಾವ್ಯ, ಸರಿ ವಿಕ್ರಮ್, ಸಂಜೆ ಬೇಗ ಬಾ, ನಿಂಗೋಸ್ಕರ ಕಾಯ್ತಿರ್ತೀನಿ ಅಂತ ಅಂದ್ಲು. ವಿಕ್ರಮ್ ಅಲ್ಲಿಂದ ಹೋಗ್ತಿದ್ದಾಗೆ ಶ್ರಾವ್ಯ ಮಾಯಾ ಹತ್ರ ಬಂದ್ಲು. ಮಾಯಾ ಕಿಚನ್ನಲ್ಲಿ ವೆಜಿಟೇಬಲ್ ಕಟ್ ಮಾಡ್ತಾ ತಂದೆ ಯೋಚನೆಯಲ್ಲಿ ಮುಳುಗಿದ್ಲು. ಆಗ ಶ್ರಾವ್ಯ, ಏನು ಮಾಯಾ, ಏನೋ ಯೋಚನೆಯಲ್ಲಿ ಕಳೆದು ಹೋಗಿದ್ಯಾ? ಮಾಯಾ ತಲೆ ಕೂಡ ಎತ್ತದೆ ತರಕಾರಿ ಕಟ್ ಮಾಡ್ತಾನೆ. ಶ್ರಾವ್ಯ, ನಿನ್ನ ಜೊತೆ ಮಾತಾಡೋಕೆ ನಂಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಟ್ಬಿಡು. ಶ್ರಾವ್ಯ, ಹೀಗಂದರೆ ಹೇಗೆ ಮಾಯಾ, ಏನೋ ದೊಡ್ಡದಾಗಿ ಚಾಲೆಂಜ್ ಮಾಡ್ತಿದ್ದೆ, ನನ್ನ ಗಂಡನ್ನ ನಾನು ಬಿಟ್ಕೊಡಲ್ಲ, ಅವನ ಮನಸ್ಸಲ್ಲಿ ನಿನಗೆ ಜಾಗ ಇಲ್ಲ ಅಂತ. ಆದರೆ ಏನಾಯಿತು ಈಗ? ಮಾಯಾ ಕೋಪದಲ್ಲಿ ಅವಳು ಹಿಡ್ದಿದ್ದ ಚಾಕುನ ಬಿಗಿ ಮಾಡಿದ್ಲು. ಆದರೂ ಸಮಾಧಾನವಾಗಿ ಶ್ರಾವ್ಯ ಮುಖ ನೋಡಿ, ಶ್ರಾವ್ಯ, ಸದ್ಯಕ್ಕೆ ನೀನು ಗೆದ್ದಿರಬಹುದು, ಆದರೆ ಕೊನೆಗೆ ಗೆಲ್ಲೋದು ನಿಜವಾದ ಪ್ರೀತಿನೇ. ವಿಕ್ರಮ್ ಜೀವನದಲ್ಲಿ ನನ್ನ ಸ್ಥಾನನ ಕಿತ್ಕೊಳ್ಳೋಕೆ ಯಾರಿಂದನೂ ಆಗಲ್ಲ. ಇದ್ರ ಬಗ್ಗೆ ಹೆಚ್ಚಾಗಿ ಮಾತು ಬೇಡ, ನನ್ನ ನೆಮ್ಮದಿಯಿಂದ ಇರೋಕೆ ಬಿಡು. ಶ್ರಾವ್ಯ ಹಣಕಿಸಿನಾಗ್ತಾ, ನೆಮ್ಮದಿ ನೆಮ್ಮದಿ ಅನ್ನೋದು ನಿನ್ನ ಲೈಫ್ನಲ್ಲಿ ಬರ್ದೇ ಇರೋ ಹಾಗೆ ಮಾಡೋಕ್ಕೆ ನಾನು ಇಲ್ಲಿಗೆ ಬಂದಿರೋದು ಮಾಯಾ.
ವಿಕ್ರಮ್ ಯಾವತ್ತೋ ನನ್ನನ್ನೇ ಪ್ರೀತಿಸಿದ್ದು. ಇಷ್ಟರಲ್ಲಿ ಈ ಮನೆಯಿಂದ ನೀನು ಗೆಟೌಟ್ ಆಗ್ತೀಯಾ ನೋಡ್ತಾ ಇರು. ಮಾಯಾ ಶ್ರಾವ್ಯನ ದಿಟ್ಟಿಸ್ ನೋಡ್ತಾ, ಶ್ರಾವ್ಯ, ಸದ್ಯದ ಪರಿಸ್ಥಿತಿ ನಿನ್ನ ಫೇವರ್ ಆಗಿರ್ಬೋದು, ಮುಂದೆ ಹೇಳೋಕ್ಕಾಗಲ್ಲ. ಟೈಮ್ ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು. ನಿನ್ನ ನಿಜ ಬಣ್ಣ ವಿಕ್ರಮ್ ಗೊತ್ತಾದರೆ ಆಗ ನಿನ್ನ ಗತಿ ಏನಾಗ್ಬೋದು ಯೋಚನೆ ಮಾಡು. ಶ್ರಾವ್ಯ ಇಷ್ಟೊತ್ತು ನಗು ಇದ್ದ ಮುಖ ಈಗ ಸೀರಿಯಸ್ ಆಯಿತು. ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಡು ಮಾಯಾ, ಸದ್ಯಕ್ಕೆ ನಿನ್ನ ಗತಿ ಏನಾಗಿದೆ ಅಂತ ನೋಡ್ಕೋ ಅಂತ ಅಂದ್ಲು. ಮಾಯಾ ಅವಳ ಮಾತಿಗೆ ಏನೋ ರೆಸ್ಪಾನ್ಸ್ ಮಾಡದೆ ಅವಳ ಕೆಲಸದಲ್ಲಿ ಬ್ಯುಸಿ ಆದ್ಲು. ಶ್ರಾವ್ಯ ಇರಿಟೇಟ್ ಆಗಿ ತನ್ನ ಕಾಲಿಂದ ನೆಲಕ್ಕೆ ಒದ್ದು ಕಿಚನಿಂದ ಹೊರಗೆ ಹೋದ್ಲು. ದೃಶ್ಯ ಆರವ್ ಮನೆ. ರಿಯಾ ಮಾಯಾ ಆಡಿದ ಮಾತಿಂದ ಬೇಜಾರಾಗಿ ಕೂತಿದ್ಲು. ಅಲ್ಲಿಗೆ ಅವಳ ಅತ್ತೆ ಸುಮನ ಬಂದು, ರಿಯಾ ಏನಾಯಿತು, ಯಾಕೆ ಹೀಗೆ ಕೂತಿದ್ಯಾ? ಮಾಯಾ ಮನೆಗೆ ಹೋಗಿದ್ದಲ್ಲ, ಏನಾಯಿತು ಅಂತ ಕೇಳಿದ್ಲು. ಮಾಯಾ ಜೀವನ ಹಾಳಾಗ್ತಿದೆ ಅತ್ತೆ. ವಿಕ್ರಮ್ನ ಹಳೆ ಲವರ್ ಈಗ ಅವ್ರ ಮನೆಗೆ ಬಂದಿದ್ದಾಳೆ. ಅವಳಿಂದ ವಿಕ್ರಮ್ ಈಗ ಮತ್ತೆ ಬದಲಾಗಿದ್ದಾನೆ. ಮಾಯಾನ ಮತ್ತೆ ದ್ವೇಷ ಮಾಡ್ತಿದ್ದಾನೆ. ಈಗ ಅವಳು ಮಾಯಾನ ಬಿಟ್ಟು ಶ್ರಾವ್ಯನ ಮದುವೆ ಆಗ್ತಾನಂತೆ ಅಂತ ಹೇಳ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡ್ಳು. ಸುಮನ, ಸಮಾಧಾನ ಮಾಡ್ಕೊ ರಿಯಾ, ಈ ದೇವರು ಒಳ್ಳೆಯವ್ರನ್ನೇ ತುಂಬ ಪರೀಕ್ಷೆ ಮಾಡೋದು. ಮಾಯಾನೂ ಅಷ್ಟೇ ತುಂಬ ಒಳ್ಳೆ ಹುಡುಗಿ, ಯಾವಾಗಲೂ ಬೇರೆಯವ್ರಿಗೆ ಒಳ್ಳೆಯದನ್ನೇ ಬಯಸ್ತಾಳೆ. ಅದಕ್ಕೆ ಅವಳ ಜೀವನದಲ್ಲಿ ಕಷ್ಟದ ಮೇಲೆ ಕಷ್ಟ ಬರ್ತಾನೇ ಇದೆ. ಆದರೆ ಒಂದಿನ ಅವಳು ಪಟ್ಟಿದ ಕಷ್ಟಕ್ಕಿಂತ ಹೆಚ್ಚಾಗಿ ಸುಖವಾಗಿರ್ತಾಳೆ, ನೋಡ್ತಾ ಇರು. ರಿಯಾ, ಇಲ್ಲ ಅತ್ತೆ, ನಂಗೆ ದೇವ್ರ ಮೇಲಿರೋ ನಂಬಿಕೆ ಹೊರಟು ಹೋಗಿದೆ. ಕಷ್ಟ ಕೊಡಬೇಕು, ಆದರೆ ಇಷ್ಟೊಂದಾ? ಇದುವರೆಗೂ ಅವಳು ಇಷ್ಟಪಟ್ಟಿದ್ದು ಯಾವುದೂ ಅವಳಿಗೆ ಸಿಕ್ಕಿಲ್ಲ, ಎಲ್ಲನೂ ಕಳ್ಕೊತಾನೆ ಬಂದಿದ್ದಾಳೆ. ಈಗ ಅವಳ ಗಂಡನ ಕಳ್ಕೊಳ್ಳೋ ಸ್ಟೇಜಿಗೆ ಬಂದಿದ್ದಾಳೆ. ನಾನು ಕೂಡ ಏನೂ ಹೆಲ್ಪ್ ಮಾಡದೇ ಇರೋ ಸ್ಥಿತಿಲಿದ್ದೀನಿ ಅಂತ ಹೇಳಿ ಕಣ್ಣೀರು ಹಾಕಿದ್ಲು. ಇಲ್ಲಮ್ಮ ರಿಯಾ, ಆ ರೀತಿ ಖಂಡಿತ ಆಗೋಲ್ಲ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ. ಮಾಯಾ ತನ್ನ ಗಂಡನ ಉಳಿಸ್ಕೊಳ್ತಾಳೆ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ರಿಯಾಗೆ ಸಮಾಧಾನ ಮಾಡಿದ್ರು. ಆಗಲೇ ಮಧ್ಯಾಹ್ನ 2 ಗಂಟೆ ಆಗ್ತಾ ಬಂತು. ವಿಕ್ರಮ್ ಬಗ್ಗೆನೇ ಯೋಚಿಸ್ತಾ ಟೆನ್ಷನಲ್ಲಿ ಓಡಾಡ್ತಾ ಇದ್ಲು. ಆಗ ಅಲ್ಲಿಗೆ ಪವಿತ್ರ ಬಂದು ಅಕ್ಕ ಅಂತ ಕರೆದ್ಲು. ಹೇಳು ಪವಿತ್ರ ಅಂತ ಅಂದ್ಲು ಮಾಯಾ. ಪವಿತ್ರ, ಊಟ ಮಾಡಿ ಬನ್ನಿ, ಟೈಮ್ ಆಗಿದೆ. ಮಾಯಾ, ಇಲ್ಲ ಪವಿತ್ರ, ಯಾಕೋ ಹಸ್ವಿಲ್ಲ, ನಾನು ಆಮೇಲೆ ಮಾಡ್ತೀನಿ, ಯಾಕೋ ತುಂಬ ಟೆನ್ಷನ್ ಆಗ್ತಿದೆ, ಏನು ಅಂತ ಗೊತ್ತಾಗ್ತಿಲ್ಲ. ಪವಿತ್ರ, ಅಕ್ಕ ನೀವು ಇತ್ತೀಚೆಗೆ ಏನೇನೋ ಯೋಚನೆ ಮಾಡೋಕೆ ಶುರು ಮಾಡಿದ್ದೀರಾ, ಅದಕ್ಕೆ ನಿಮ್ಗೆ ಹಾಗೆ ಅನಿಸ್ತಾ ಇರ್ಬೋದು. ಹೌದು, ಯಾವುದ್ರ ಬಗ್ಗೆ ಟೆನ್ಷನ್ ಆಗ್ತಿದೆ ನಿಮಗೆ?
Maya, Vikram ಬಗ್ಗೆ ಪವಿತ್ರ ಏನೋ ಸರಿ ಇಲ್ಲ ಅಂತ ಫೀಲ್ ಆಗ್ತಿದೆ, ಒಂದು ರೀತಿ ಭಯ ಆಗ್ತಿದೆ ಅಂತ ಹೇಳ್ತಿರುವಾಗಲೇ ಅಶ್ವಥಿಂದ ಮಾಯಾಗೆ ಫೋನ್ ಬರುತ್ತೆ. ಮಾಯಾ ತಕ್ಷಣ ಒಂದು ರಿಂಗ್ ಆಗ್ತಿದ್ದ ಹಾಗೆ ಕಾಲ್ ರಿಸೀವ್ ಮಾಡಿ ಗಾಬರಿಯಿಂದ, ಅಣ್ಣ ಎಲ್ಲ ಸರಿ ಇದೆ ತಾನೆ, ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ? ಅಶ್ವಥ್ ಅವನ ಧ್ವನಿಲಿ ಆತಂಕ ಇರೋದು ಗೊತ್ತಾಗ್ತಿತ್ತು. ಮೇಡಮ್ ಅದು ಏನಾಗಿದೆ ಅಂದರೆ ಬಾಸ್ಗೆ ಅಂತ ಅಲ್ಲೇ ಮಾತು ಸ್ಟಾಪ್ ಮಾಡ್ದ. ಮಾಯಾ ಅಶ್ವಥ್ ಅವನ ಧ್ವನಿಲಿ ಗಾಬರಿ ಇರೋದು ನೋಡಿ, ಅಣ್ಣ ಯಾಕೆ ಮಾತಾಡ್ತಿಲ್ಲ, ಏನಾಯ್ತು ಹೇಳಿ, ನನಗೆ ತುಂಬ ಭಯ ಆಗ್ತಿದೆ, ಪ್ಲೀಸ್ ಅಣ್ಣ ಹೇಳಿ. ಅಶ್ವಥ್, ಮೇಡಮ್ ಅದು ಬಾಸ್ಗೆ ಆಕ್ಸಿಡೆಂಟ್ ಆಗಿದೆ, ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ, ನಿಮಗೆ ಲೊಕೇಶನ್ ಶೇರ್ ಮಾಡ್ತೀನಿ, ಬೇಗ ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಮಾಯಾ ನಿಂತಲ್ಲೇ ಕುಸಿದು ಕೆಳಗಡೆ ಕುತ್ಕೊಂಡು ಅಳೋದಕ್ಕೆ ಶುರು ಮಾಡಿದ್ಲು. ಆಗ ಪವಿತ್ರ, ಅಕ್ಕ ಏನಾಯಿತು, ಯಾಕೆ ಅಳ್ತಿದ್ದೀರಾ, ಯಾರು ಫೋನ್ ಮಾಡಿದ್ದು? ಮಾಯಾ ಅಳ್ತಾ, ಪವಿತ್ರ ಅಶ್ವಥಣ್ಣ ಕಾಲ್ ಮಾಡಿದ್ರು, ವಿಕ್ರಮ್ ಆಕ್ಸಿಡೆಂಟ್ ಆಗಿದೆಯಂತೆ, ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ ಅಂತ ಹೇಳಿದ್ರು ಅಂತ ಅಳ್ತಾ ಹೇಳಿದ್ಲು. ಅದಕ್ಕೆ ಪವಿತ್ರ, ಅಕ್ಕ ಹೆದರ್ಕೋಬೇಡಿ, ವಿಕ್ರಮ್ ಸರ್ಗೆ ಏನೂ ಆಗಲ್ಲ, ಮೊದಲು ಹಾಸ್ಪಿಟಲ್ಗೆ ಹೋಗಿ, ಭರವಸೆ ಕಳ್ಕೋಬೇಡಿ. ಮಾಯಾ ಎದ್ದು ಕಣ್ಣೊರೆಸ್ಕೊಂಡು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಕಾರ್ ಡ್ರೈವ್ ಮಾಡ್ತಾ ಹಾಸ್ಪಿಟಲ್ ಕಡೆ ಹೋದ್ಲು. ಅಲ್ಲಿ ಅಶ್ವಥ್ ICU ವಾರ್ಡ್ನ ಎದುರಿಗೆ ಟೆನ್ಷನ್ನಲ್ಲಿ ಓಡಾಡ್ತಾ ಇದ್ದ. ಅಲ್ಲಿಗೆ ಮಾಯಾ ಓಡ್ತಾ ಬಂದು, ಅಣ್ಣ ವಿಕ್ರಮ್ ಹೇಗಿದ್ದಾರೆ, ಈಗ ಹೇಗಾಯಿತು ಇದೆಲ್ಲ? ಅಶ್ವಥ್, ಮೇಡಮ್ ಅದು ಬಾಸ್ಗೆ ಅಂತ ಎಲ್ಲನೂ ಹೇಳೋ ಅಷ್ಟರಲ್ಲಿ ಅಲ್ಲಿಗೆ ವಿಕ್ರಮ್ ತಂದೆ ದೇವರಾಜ್ ಮತ್ತು ಶ್ರಾವ್ಯ ಬಂದರು. ದೇವರಾಜ್ ಮಾಯಾನ ನೋಡ್ತಾ ಇದ್ದ ಹಾಗೆ ಕೋಪದಲ್ಲಿ ಮಾಯಾನ ಬೈಯೋದಕ್ಕೆ ಶುರು ಮಾಡ್ತಾನೆ. ಮಾಯಾ ಕಡೆ ಬೆಟ್ಟು ಮಾಡಿ ತೋರಿಸಿ, ಇದೆಲ್ಲ ನಿನ್ನಿಂದಾನೇ ಆಗಿರೋದು, ನೀನು ಅವನ ಲೈಫಿಗೆ ಬಂದಮೇಲೆ ಇಷ್ಟೆಲ್ಲ ಆಗ್ತಿರೋದು, ಅವನಿಗೆ ಏನೇ ತೊಂದರೆ ಆದರೂ ಅದು ನಿನ್ನಿಂದಲೇ ಮಾಯಾ ಅಂತ ಜೋರಾಗಿ ಕೂಗ್ದ. ಮಾಯಾ ದೇವರಾಜ್ ಮಾತಿಂದ ದಿಗ್ಭ್ರಮೆಗೊಳಗಾದ್ಲು. ಅವಳ ಕಣ್ಣಲ್ಲಿ ಮತ್ತೆ ಕಣ್ಣೀರು ಹರಿಯೋದಕ್ಕೆ ಶುರು ಆಯಿತು. ಅವಳು ಒಂದು ಹೆಜ್ಜೆ ಹಿಂದೆ ನಿಂತು, ಮಾವ ನಾನೇನೂ ಮಾಡಿಲ್ಲ, ನಾನು ವಿಕ್ರಮ್ನ ತುಂಬ ಪ್ರೀತಿಸ್ತೀನಿ, ಅವ್ರಿಗೆ ಈಗ ಆಗಿರೋದಕ್ಕೆ ನನಗೂ ತುಂಬ ನೋವಾಗ್ತಿದೆ. ಅವಳಿನ್ನೂ ಮಾತು ಮುಗಿಸೋ ಅಷ್ಟರಲ್ಲಿ ದೇವರಾಜ್ ಮಧ್ಯೆ ಮಾತಾಡ್ತಾ, ಏನೂ ಮಾಡಿಲ್ಲ ನೀನು, ಈಗ ಮಾಡಿರೋದೇ ಸಾಕು, ನೀನು ನಿಜವಾಗ್ಲೂ ವಿಕ್ರಮ್ನ ಪ್ರೀತಿಸೋದೇ ಆದರೆ ದಯವಿಟ್ಟು ಲೈಫಿಂದ ಹೊರಟು ಹೋಗು ಅಂದ. ದೇವರಾಜ್ ಮಾಯಾಗೆ ಬೈತಾ ಇದ್ರೆ ಶ್ರಾವ್ಯ ದೇವರಾಜ್ ಹಿಂದೆ ನಿಂತು ಮಾಯಾ ಪರಿಸ್ಥಿತಿ ನೋಡಿ ಎಂಜಾಯ್ ಮಾಡ್ತಾ ಒಳೊಳಗೆ ನಗ್ತಾ ಇದ್ಲು. ಮಾಯಾ ದೇವರಾಜ್ ಮಾತಿಗೆ ಉತ್ತರ ಕೊಡೋಕೆ ಮೊದಲು ದೇವರಾಜ್ ಮಾಯಾನ ಬ್ಲೇಮ್ ಮಾಡೋದನ್ನು ಮುಂದುವರಿಸ್ತಾನೆ. ಹೋದ ಮಾಯಾ ದೇವರಾಜ್ ಆಡ್ತಿದ್ದ ಒಂದೊಂದು ಮಾತಿಂದ ತತ್ತರಿಸಿ ಹೋಗಿದ್ಲು. ತನ್ನ ಕಣ್ಣೀರಿನ ಎಷ್ಟೋ ಕಂಟ್ರೋಲ್ ಮಾಡೋಕೆ ಪ್ರಯತ್ನ ಪಟ್ಟರೂ ಅದು ಅವಳಿಂದ ಸಾಧ್ಯ ಆಗಲಿಲ್ಲ. ಅವಳ ಕಾಲುಗಳು ನಡ್ಗೋಕೆ ಶುರುವಾಯಿತು. ಏನೂ ಮಾತಾಡದೆ ಹೆಜ್ಜೆನ ಹಿಂದೆ ಹಾಕ್ತಾ ಗೋಡೆ ಹೊರಗೆ ನಿಂತ್ಕೊಂಡ್ಳು.
ಅಶ್ವಥ್ ಸಹ ಏನು ಮಾಡಬೇಕಂತ ತೋಚದೆ ಅಸಹಾಯಕನಾಗಿ ನಿಂತಿದ್ದ. ದೇವರಾಜ್ ಹತ್ರ ಮಧ್ಯೆ ಮಾತಾಡಬೇಕು ಅಂತ ಹೋಗ್ತಿದ್ದ ಹಾಗೆ ICU ಇಂದ ಹೊರಗಡೆ ಬಂದರು. ಎಲ್ಲರ ಕಣ್ಣು ಈಗ ಡಾಕ್ಟರ್ ಕಡೆ ತಿರುಗಿ ಎಲ್ಲರ ಮನಸ್ಸು ಈಗ ಡಾಕ್ಟರ್ ಮಾತಿನ ಮೇಲಿತ್ತು. ಡಾಕ್ಟರ್ ಎಲ್ಲರನ್ನೂ ಒಂದ್ಸಾರಿ ನೋಡಿ, ವಿಕ್ರಮ್ ಜೀವಕ್ಕೆ ಸದ್ಯಕ್ಕೆ ಯಾವುದೇ ಅಪಾಯ ಇಲ್ಲ. ಡಾಕ್ಟರ್ ಆ ಮಾತು ಹೇಳ್ತಿದ್ದ ಹಾಗೆ ಎಲ್ಲರ ಮುಖದಲ್ಲಿ ಒಂದು ಸಮಾಧಾನ ಕಾಣಿಸ್ತು. ಆ ಮಾತು ಮುಂದುವರಿಸಿ, ಸದ್ಯಕ್ಕೆ ಯಾವುದೇ ಅಪಾಯ ಇಲ್ಲದೆ ಇದ್ದರೂ ಮುಂದೆ ಅವ್ರ ಕಂಡೀಷನ್ ಹೇಗಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅವರನ್ನು ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ. ಅದು ಅಲ್ಲದೆ ಅವ್ರ ಸ್ಪೈನಲ್ ಕಾರ್ಡ್ಗೆ ತುಂಬ ಡ್ಯಾಮೇಜ್ ಆಗಿದೆ. ವಿಕ್ರಮ್ ಮುಂದೆ ಎದ್ದು ನಡೆಯೋಕ್ಕೆ ಆಗದೆ ಇರಬಹುದು ಅಂತ ಅಂದರು. ಮಾಯಾ ಡಾಕ್ಟರ್ ಹೇಳಿದ ಮಾತಿಂದ ತನ್ನ ಪ್ರಪಂಚ ಕುಸಿದು ಹೋದ ಹಾಗೆ ಅವಳಿಗೆ ಭಾಸ ಆಯಿತು. ಹಾಗಾದರೆ ವಿಕ್ರಮ್ ಇನ್ನು ಮುಂದೆ ನಡೆಯೋದಕ್ಕಾಗಲ್ವಾ, ಮೊದಲಿನಂತೆ ಜೀವನ ನಡೆಸೋದಕ್ಕೆ ಸಾಧ್ಯ ಇಲ್ವಾ ಅಂತ ತನ್ನಲ್ಲೇ ಪ್ರಶ್ನೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ಲು. ದೇವರಾಜ್ ಡಾಕ್ಟರ್ ಹತ್ರ, ಡಾಕ್ಟರ್ ಪ್ಲೀಸ್ ಹಾಗೆ ಹೇಳಬೇಡಿ, ನನಗಿರೋದು ಅವನೊಬ್ಬನೇ ಮಗ, ಅವನು ಈ ಪರಿಸ್ಥಿತಿಲಿ ಇರೋದು ನಾನು ನೋಡೋಕ್ಕಾಗಲ್ಲ, ದುಡ್ಡು ಎಷ್ಟೇ ಖರ್ಚಾಗಲಿ ಪ್ಲೀಸ್ ಅವ್ನು ಮೊದಲಿನ ರೀತಿ ಆಗುವಾಗೆ ಮಾಡಿ, ಬೆಸ್ಟ್ ಡಾಕ್ಟರ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ, ಫೀಸ್ ಬಗ್ಗೆ ಯೋಚನೆ ಮಾಡಬೇಡಿ. ಅದಕ್ಕೆ ಡಾಕ್ಟರ್ ನೋಡಿ, ಮಿಸ್ಟರ್, ನಮ್ಮ ಪ್ರಯತ್ನ ನಾವು ಮಾಡ್ತಿದ್ದೀವಿ, ವಿಕ್ರಮ್ಗೆ ಸ್ಪೈನಲ್ ಕಾರ್ಡ್ ಎಷ್ಟು ಇಂಜುರಿ ಆಗಿದೆ ಅಂತ ಇನ್ನೂ ಕೆಲವು ಟೆಸ್ಟ್ ರಿಪೋರ್ಟ್ಸ್ ಬರಬೇಕಿದೆ, ಸೊ ನಾವು ಹೀಗೆ ಏನು ಹೇಳೋದಕ್ಕಾಗಲ್ಲ ಅಂತ ಅಲ್ಲಿಂದ ಹೋದರು. ಶ್ರಾವ್ಯ ಮುಂದೆ ಹೆಜ್ಜೆ ಹಾಕ್ತಾ ಮಾಯಾ ಕೇಳಿಸೋ ಹಾಗೆ, ಅಂಕಲ್ ನೀವೇನೂ ಯೋಚನೆ ಮಾಡಬೇಡಿ, ವಿಕ್ರಮ್ ಜೊತೆ ನಾನು ಇರ್ತೀನಿ ಅಂತ ಮೃದುವಾಗಿ ಹೇಳಿದ್ಲು. ಮಾಯಾ ತನ್ನ ಕಣ್ಣೊರೆಸ್ಕೊಂಡು ICU ಕಡೆ ನಡೀತಾ ಸಣ್ಣ ಕಿಟಕಿಯಿಂದ ಇಣುಕ್ ನೋಡಿದ್ಲು. ವಿಕ್ರಮ್ ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ಮಲಗಿದ್ದ. ಅವನ ಮುಖ ಮಸ್ಕಾಗಿ ಕಾಣಿಸ್ತಿತ್ತು. ಮಾಯಾಗೆ ವಿಕ್ರಮ್ ಇನ್ನೂ ಉಸಿರಾಡ್ತಿದ್ದಾನೆ ಅನ್ನೋದು ಧೈರ್ಯ ತಂದ್ಕೊಡ್ತು. ಅವಳು ತನ್ನ ಮನಸ್ಸಲ್ಲೇ, ವಿಕ್ರಮ್ ನಿಮ್ಗೇನೂ ಆಗಲ್ಲ, ನೀವು ಗುಣ ಆಗೋವರೆಗೂ ನಿಮ್ಮ ಜೊತೆ ನಾನಿರ್ತೀನಿ ಅಂತ ದೃಢ ನಿರ್ಧಾರ ಮಾಡಿಕೊಂಡ್ಳು. ಅಶ್ವಥ್ ಕಡೆ ತಿರುಗಿ, ಅಣ್ಣ ನಾನು ಒಳಗೆ ಹೋಗೋದಕ್ಕಾಗತ್ತಾ ಅಂತ ಕೇಳಿದ್ಲು. ಅಶ್ವಥ್ ತಲೆ ಆಡಿಸಿ, ಡಾಕ್ಟರ್ ಹತ್ರ ಕೇಳ್ತೀನಿ ಮೇಡಮ್, ನೀವು ಅಲ್ಲಿವರೆಗೂ ರೆಸ್ಟ್ ಮಾಡಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಧೈರ್ಯ ತುಂಬ್ದ.
ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈಗ ವಿಕ್ರಮ್ಗೆ ಆಕ್ಸಿಡೆಂಟ್ ಆಗಿದೆ, ಅವರಪ್ಪ ದೇವರಾಜ್ ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾಯಿತು, ಎಲ್ಲದಕ್ಕೂ ಮಾಯಾನೇ ಕಾರಣ ಅಂತ ಮಾಯಾನ ಬ್ಲೇಮ್ ಮಾಡಿದ್ದಾಯಿತು. ಸೊ ಈಗ ಮಾಯಾ ಅಷ್ಟೆಲ್ಲ ನೋವಿದ್ರೂ ವಿಕ್ರಮ್ ICUನಲ್ಲಿ ಇರೋದನ್ನು ನೋಡಿ ಅವಳಿಗೆ ಅವಳೇ ಭರವಸೆ ತಗೋತಾ ಇದ್ದಾಳೆ, ಇಲ್ಲ ನಾನು ಅವನ್ನ ಚೆನ್ನಾಗಿ ನೋಡ್ಕೋತೀನಿ, ನಾನು ಅವನ್ನ ಹುಷಾರು ಮಾಡ್ತೀನಿ. ವಿಕ್ರಮ್ಗೂ ಕೂಡ ಧೈರ್ಯ ಹೇಳ್ತಿದ್ದಾಳೆ, ನೀವು ಹುಷಾರಾಗೇ ಆಗ್ತೀರಾ ಅಂತ ಹೇಳಿಬಿಟ್ಟು. ಸೊ ಈ ಥರ ಹೆಂಡತಿ ಪಡೆಯೋದಕ್ಕೆ ಒಂದಿಷ್ಟು ಪುಣ್ಯ ಮಾಡಿದ್ದಾನೆ. ವಿಕ್ರಮ್ಗೂ ಅವಳಂದರೆ ತುಂಬ ಇಷ್ಟ. ಬಟ್ ಶ್ರಾವ್ಯನ ಬಗ್ಗೆ ಎಲ್ರಿಗೂ ಗೊತ್ತಾಗಬೇಕಲ್ಲ, ಎಕ್ಸ್ಪೆಷಲಿ ಅಶ್ವತಿಗೆ ಗೊತ್ತು, ಪವಿತ್ರ ಗೊತ್ತು, ಮಾಯಾ ಗೊತ್ತು, ವಿಕ್ರಮ್ಗೂ ಗೊತ್ತು, ಎಕ್ಸ್ಪೆಷಲಿ ಈಗ ದೇವರಾಜಿಗೆ ಗೊತ್ತಾಗಬೇಕಲ್ಲ, ಅದಕ್ಕಾಗಿ ಅವನು ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದಾನೆ. ಸೊ ಇನ್ನೂ ಹೇಗೆ ನಾಟಕ ಮಾಡ್ತಾನೆ ಮುಂದೆ ಎಲ್ಲ ಏನಾಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಆದಷ್ಟು ಬೇಗ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ ಅಂತ ಹೇಳ್ತಾ, thank you so much for watching my videos. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗೂ ಇನ್ನೂ ಹೆಚ್ಚು ವೀಡಿಯೋಸ್ನ ಮಾಡೋದಕ್ಕೆ ನನಗೂ ಖುಷಿ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ್ರೆ. ಏನಾದರೂ ಚೇಂಜಸ್ ಆರ್ ಎನಿಥಿಂಗ್ ಏನಾದರೂ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು, ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನಿಮ್ಗೆ ಇಷ್ಟ ಆಗ್ತಿದೆಯಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Okay, bye.